ಅವನ್ ಮಾತ್ ಕೇಳಿ ಅವನು ತುಂಬಾ ಸಿಂಪಲ್ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದಿರೋನು ಅಂತ ಇಂಚರಾಗ್ ಅನ್ನಿಸ್ತು. ತುಂಬಾ ಕಡಿಮೆ ವಯಸ್ಸಲ್ಲೇ ಹೆಸರು ಮಾಡಿದ್ರು. ಅವನ್ ಇನ್ನೋಸೆನ್ಸಿಂದ ಅವನ್ ಗಳ್ಸಿರೋ ಹೆಸರೆಲ್ಲ ಮರೆಕ್ ಸರ್ದಿತ್ತು. ಹಾಗಾಗಿ ಅವನು ತೆರೆಮರೆ ಕಾಯಿಯಾಗೇ ಉಳ್ಕೊಂಡಿದ್ದ. ಅವನ್ ಫೈನಾನ್ಷಿಯಲ್ ಕಂಡೀಷನ್ ಕೂಡ ಅಷ್ಟೇನೂ ಸ್ಟೇಬಲ್ ಆಗಿರ್ಲಿಲ್ಲ. ಇಲ್ಲಿರೋ ಎಲ್ಲ ಆಪರ್ಚುನಿಟಿ ಸಿಗ್ತಿರೋದು ನಿನಗೆ ಅಲ್ವಾ? ಆದ್ರೆ ಈ ತರ ಹೇಗಾಗಕ್ ಸಾಧ್ಯ ಅಂತ ನನಗೆ ಆಶ್ಚರ್ಯ ಆಗ್ತಿದೆ. ನಿನ್ನನ್ ನೋಡಿದ್ರೆ ಇನ್ನೊಬ್ರ ಬಗ್ಗೆ ಆಡ್ಕೊಂಡು ನಗೋಕಷ್ಟೇ ಗೊತ್ತು ಅಂತ ಅನ್ನಿಸ್ತಿದೆ. ಅದನ್ ಬಿಟ್ಟು ಇನ್ನೇನಾದ್ರೂ ಟ್ಯಾಲೆಂಟ್ ಇದೆಯಾ ಅಂತ ವ್ಯಂಗ್ಯವಾಗಿ ಕೇಳಿದ್ಲು. ಅವಳ ಮಾತ್ ಕೇಳಿ ಆರಿಫ್ಗೆ ಪಿತ್ತ ನೆತ್ತಿಗೇರ್ತು. ಇಲ್ಲಿವರೆಗೂ ತಾನು ಇಲ್ಲಿರೋ ಆಕ್ಟರ್ಸಲ್ಲೇ ದೊಡ್ಡ ಆಕ್ಟರ್, ಎಲ್ರೂ ತನ್ಗೆ ರೆಸ್ಪೆಕ್ಟ್ ಕೊಡ್ತಾರೆ ಅನ್ನೋ ಭ್ರಮೇಲಿದ್ದ. ಆದ್ರೆ ಇಂಚರ ಹೇಳಿದ್ ಕೇಳಿ ಅವನ್ ಈಗೋ ಹರ್ಟ್ ಆಯ್ತು. ಇಂಚರ ಮುಂದುವರ್ಸಿ, ಏನು ನಿನ್ ನಾಲ್ಗೆ ಬಿದ್ದೋಯ್ತಾ? ಒಂದ್ ಮಾತು ಸರಿಯಾಗಿ ನೆನ್ಪಿಟ್ಕೊ, ಇನ್ನೊಬ್ಬರ ಬಗ್ಗೆ ಮಾತಾಡೋಕು ಮುಂಚೆ ಯೋಚನೆ ಮಾಡಿ ಮಾತಾಡು. ಇಲ್ಲ ಅಂದ್ರೆ ನಿನ್ ಬಗ್ಗೆ ಕಂಪ್ಲೇಂಟ್ ಮಾಡ್ಬೇಕಾಗತ್ತೆ. ಆಗ ನಿನ್ನನ್ನ ಈ ಕಂಪ್ನಿಯಿಂದ ಕಿತ್ತು ಆಚೆ ಬಿಸಾಕ್ತಾರೆ ಅಂತ ವಾರ್ನ್ ಮಾಡಿದ್ಲು. ಅವಳ ಟೋನ್ ಕೇಳಿ ಅವಳು ನಾರ್ಮಲ್ ಎಂಪ್ಲಾಯಿ ಅಲ್ಲ, ಯಾವ್ದೋ ದೊಡ್ಡ ಹುದ್ದೆಲ್ ಇರ್ಬೇಕು ಅನ್ನೋದು ಆರಿಫ್ಗೆ ರಿಯಲೈಸ್ ಆಯ್ತು. ಅವ್ನ್ ಸೈಲೆಂಟ್ ಆಗಿ ನಿಂತಿರೋದ್ ನೋಡಿ Inchara, Mister Arif, this is your last warning. ಇನ್ನು ನೀನ್ ಇದೇ ತರ ಬಿಹೇವಿಯರ್ನ ಕಂಟಿನ್ಯೂ ಮಾಡಿದ್ರೆ ಆಮೇಲ್ ನಡೆಯೋ ಯಾವ್ದಕ್ಕೂ ನಾನ್ ಜವಾಬ್ದಾರಿ ಅಲ್ಲ ಅಂತ ಜೋರಾಗಿ ಆವಾಜ್ ಹಾಕಿ ಅಲ್ಲಿಂದ ಹೊರಟ್ಲು. ಸ್ಟುಡಿಯೋ ರೂಮ್ ಒಳಗಡೆ ಬರ್ತಿದ್ದಾಗೆ ಇಂಚರ ಹಿಂದೆ ತಿರುಗಿ, ಅರೆ ರೋಹನ್, ನಾನು ನಿನಗೆ ಹೇಳೋಕ್ ಮರ್ತಿದ್ದೆ, ಇವತ್ತಿಂದ ನೀನು ಮತ್ತೆ ಪರ್ದೆ ಮೇಲ್ ಬರ್ಬೇಕು. ನಾನು ನಿನಗೋಸ್ಕರ ಒಂದು ಪ್ರಮೋಷನಲ್ ಶೂಟನ್ನ ಅರೇಂಜ್ ಮಾಡಿದೀನಿ, ಅದ್ರಲ್ಲಿ ನೀನ್ ಕೆಲ್ವೊಂದ್ ಸೀನ್ನಲ್ಲಿ ಆಕ್ಟ್ ಮಾಡ್ಬೇಕು ಅಂದ್ಲು. ಆಗ ರೋಹನ್ ಶಾಕಲ್ಲಿ ಯಾವ ತರ ಸೀನ್ ಅಂತ ಕೇಳ್ದ. ಅದಕ್ಕೆ ಅವಳು, ನಿನ್ ಫೇಮಸ್ ಶೋ ಇತ್ತಲ್ಲ, ಅದೇ ಲವ್ ಅಂಡ್ ಹೇಟ್, ಅದ್ರದ್ದೇ ಯಾವ್ದಾದ್ರೂ ಪಾಪ್ಯುಲರ್ ಸೀನ್ನ ಆಕ್ಟ್ ಮಾಡು, ಅದನ್ನೇ ನಿನ್ ಪ್ರಮೋಷನಲ್ ಶೂಟ್ಗೆ ಯೂಸ್ ಮಾಡ್ಕೊಳ್ಳೋಣ ಅಂದ್ಲು. ಇಂಚರ ಮಾತ್ ಮುಗೀತಾ ಇದ್ದ ಹಾಗೆ ರೋಹನ್ ಸ್ಲೋಲಿ ತಲೆ ಎತ್ತಿ ಓಕೆ ಅಂತೇನೋ ಹೇಳ್ದ. ಆದ್ರೆ ಅವನ್ ಮನ್ಸ್ನಲ್ಲಿರೋ ಭಯ ಕಣ್ಣಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಿತ್ತು. ನೋಡು ರೋಹನ್, ಸಡನ್ ಆಗಿ ಆಕ್ಟ್ ಮಾಡು ಅಂತ ಹೇಳಿದ್ರೆ ನಿನಗೆ ಕಷ್ಟ ಆಗುತ್ತೆ ಅಂತ ನನಗೂ ಗೊತ್ತು. ಆದ್ರೆ ನೀನ್ ಯಾವುದೇ ಕಾರಣಕ್ಕೂ ಕಾನ್ಫಿಡೆನ್ಸ್ ಕಳ್ಕೋಬೇಡ. ಮನಸ್ಸಿದ್ರೆ ಮಾರ್ಗ ಅಂತ ಗಾದೆನೇ ಇದೆ. ನೀನ್ ಆಕ್ಟ್ ಮಾಡಿ ತುಂಬಾ ಸಮಯ ಆಯ್ತು, ನಾನು ಒಪ್ಕೋತೀನಿ. ಆದ್ರೆ ಇದೇನ್ ನಿನಗೆ ಹೊಸ್ದಲ್ಲ, ನೀನ್ ಮುಂಚೆ ಮಾಡಿರೋದೇ, ನಿನಗ್ ಗೊತ್ತಿರೋ ಕೆಲ್ಸಾನೇ. ಅದು ಅಲ್ದೆ ನೀನು the best actor ಆಗಿದ್ದೋನು. ಸೊ ಈಗ ಮತ್ತೆ ಕ್ಯಾಮ್ರಾ ಫೇಸ್ ಮಾಡೋದು ಏನೂ ಕಷ್ಟ ಇಲ್ಲ ನಿನಗೆ. ಜಾಸ್ತಿ ಥಿಂಕ್ ಮಾಡ್ದೆ ಹೋಗಿ ರೆಡಿ ಆಗು, ಸ್ವಲ್ಪ ಹೊತ್ತಲ್ಲೇ ಶೂಟ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ ರೋಹನ್ನ ಗ್ರೀನ್ ರೂಮ್ಗೆ ಕಳ್ಸಿದ್ಲು.
ತುಂಬಾ ಹೊತ್ತಾದ್ರೂ ರೋಹನ್ ಇನ್ನೂ ಬರ್ದೇ ಇರೋದ್ ನೋಡಿ ಇಂಚರ ಗ್ರೀನ್ ರೂಮಿಗ್ ಬಂದ್ರೆ ಅಲ್ ರೋಹನ್ ಸೈಲೆಂಟ್ ಆಗಿ ಒಂದ್ ಮೂಲೆಲ್ ಕೂತಿದ್ದ. ಇನ್ ಸ್ವಲ್ಪ ಹೊತ್ತಲ್ಲಿ ಶೂಟಿಂಗ್ ಶುರುವಾಗತ್ತೆ ಅಂತ ಅವಳು ಅವನಿಗೆ ಸನ್ನೆ ಮಾಡಿ ಹೇಳಿದ್ಲು. ಫೋಟೋಗ್ರಫರ್ ಮತ್ತೆ ಟೆಕ್ನಿಷಿಯನ್ ಇಬ್ರು ತಮ್ ತಮ್ ಪೊಸಿಷನ್ನಲ್ಲಿ ನಿಂತು ತಮ್ ಕೆಲ್ಸಕ್ಕೆ ರೆಡಿಯಾಗಿದ್ರು. ಆದ್ರೆ ಅವ್ರ ಫೇಶಿಯಲ್ ಎಕ್ಸ್ಪ್ರೆಷನ್ ನೋಡಿ ಅವ್ರೇನ್ ಥಿಂಕ್ ಮಾಡ್ತಿದ್ದಾರೆ ಅಂತ ಇಂಚರ ಗೆಸ್ ಮಾಡಿದ್ಲು. ಆದ್ರೂ ಬಾಯ್ ಬಿಟ್ ಹೇಳ್ದೆ ಸುಮ್ನಿದ್ಲು. ಇಂಚರ ಕಾನ್ಫಿಡೆನ್ಸ್, ಧೈರ್ಯ ಎಲ್ಲ ನೋಡಿ ರೋಹನ್ ಅಂತೂ ಹೇಗೋ ಧೈರ್ಯ ಮಾಡಿ ಕ್ಯಾಮ್ರಾ ಫೇಸ್ ಮಾಡ್ಬೇಕು ಅನ್ಕೊಂಡ. ಆದ್ರೆ ಕ್ಯಾಮ್ರಾ ಹತ್ರ ಬರ್ತಿದ್ ಹಾಗೆ ಹಾರ್ಟ್ ಜೋರಾಗಿ ಹೊಡ್ಕೊಳ್ಳೋಕ್ ಸ್ಟಾರ್ಟ್ ಆಗಿ ಅವನು ನರ್ವಸ್ ಆಗ್ಬಿಟ್ಟ. ಅವಳು ರೋಹನ್ ಹತ್ರ ಹೋಗಿ ಕೂಲಾಗಿ, ರೋಹನ್, ಅಷ್ಟೊಂದ್ ನರ್ವಸ್ ಆಗ್ಬೇಡ, ಇಲ್ಲಿ ಬೇರೆ ಯಾರೂ ಇಲ್ಲ. I know it happens initially, but focus ಮಾಡೋಕೆ ಟ್ರೈ ಮಾಡು, ಈಗ ಮತ್ತೆ ಟ್ರೈ ಮಾಡೋಣ ಅಂದ್ಲು. ಅದಕ್ಕೆ ರೋಹನ್ ಹಾ ಅಂತ ಹೇಳಿ ತಲೆ ಆಡಿಸ್ದ. ತಾನ್ ಬೇಕು ಅಂತ ಹಾಗ್ ಮಾಡ್ತಿಲ್ಲ ಅಂತ ಅವನಿಗೂ ಚೆನ್ನಾಗ್ ಗೊತ್ತಿತ್ತು. ಇಂಚರ ಮಾತ್ ಮುಂದುವರ್ಸಿ, ನೀನು ಆ ಲವ್ ಅಂಡ್ ಹೇಟ್ ಶೋನಲ್ಲಿ ನಿನ್ ಕ್ಯಾರೆಕ್ಟರ್ ಹೇಗ್ ನಿಭಾಯಿಸಿದ್ದೆ ಅಂತ ನಿನಗ್ ನೆನ್ಪಿದ್ಯಾ? ಅದ್ ನೀನೇ ತಾನೆ? ಆಗ ನೀನು ಟೀನೇಜ್ ಹುಡ್ಗಿರ ಹಾಟ್ ಫೇವ್ರೆಟ್ ಆಗಿದ್ದೆ. ಆ ಶೋನಲ್ಲಿ ನಿನಗೆ ನಿನ್ ಗರ್ಲ್ ಫ್ರೆಂಡ್ ಹೇಗ್ ಮೋಸ ಮಾಡಿದ್ಲು? ನೀನು ಹುಚ್ಚಿನ ಥರ ಅವಳನ್ನ ಪ್ರೀತಿಸ್ತಿದ್ದೆ, ನೆನ್ಪಿದ್ಯಾ ಅಂತ ಅವನ್ ಶೋ ಕೆಲ್ವೊಂದು ಸೀನ್ಸ್ನ ನೆನ್ಪ್ ಮಾಡೋಕೆ ಪ್ರಯತ್ನ ಮಾಡಿದ್ಲು. ಅವನು ತನ್ ಶೋ ಇಂದ ಪಡ್ಕೊಂಡಿರೋ ಇಮೇಜ್ ಮತ್ತೆ ಗಳಿಸ್ಕೊಳ್ಳೋಕಾದ್ರೂ ಪರ್ಫಾರ್ಮ್ ಮಾಡೇ ಮಾಡ್ತಾನೆ ಅನ್ನೋ ಹೋಪ್ ಇಂಚರಾಗಿತ್ತು. ಅವಳು ಹೇಳಿದ್ ಕೇಳಿ Rohan, of course I remember, ಆದ್ರೆ ಈಗ ನಾನು ಆ ಕ್ಯಾರೆಕ್ಟರಲ್ಲಿಲ್ಲ, ಅದು ಅಲ್ಲದೆ ಇಲ್ಲಿ ಯಾವ ಶೋನೂ ನಡೀತಿಲ್ಲ, ಹಾಗಾಗಿ ನಾನು ಅದನ್ನ ಫೀಲ್ ಮಾಡ್ಕೊಳ್ಳೋಕಾಗ್ತಿಲ್ಲ ಅಂತ ಹೇಳ್ದ. ಆಗ ಇಂಚರ, ಅದ್ ನನಗೂ ಗೊತ್ತು ರೋಹನ್, ಆದ್ರೆ ನೀನೊಬ್ಬ ಆಕ್ಟರ್ ಆಗಿ ಆ ಕ್ಯಾರೆಕ್ಟರ್ ನೀನಲ್ಲ ಅಂತಾದ್ರೂ ನೀನು ಆ ಪಾತ್ರದ ಒಳಗಡೆ ಇಳಿಬೇಕು. ಈ ಪ್ರೋಮೋ ಶೂಟ್ ಎಷ್ಟ್ ಇಂಪಾರ್ಟೆಂಟ್ ಅಂತ ನಿನಗ್ ಯಾಕೆ ಅರ್ಥ ಆಗ್ತಿಲ್ಲ? ನೀನು ಜನರಿಗೆ ಆ ಶೋ ಇಂದ ಗೊತ್ತು, ಜನ ನಿನ್ನನ್ನ love and hate hero Rohan Shetty ಅಂತಾನೆ ಐಡೆಂಟಿಫೈ ಮಾಡ್ತಾರೆ. ಸೊ ನಾವು ಅದಕ್ಕೆ ಕ್ಯಾರೆಕ್ಟರ್ನ ಯೂಸ್ ಮಾಡಿ ನಿನ್ನನ್ನ ಮತ್ತೆ ಲೈಮ್ ಲೈಟ್ಗೆ ಕರ್ಕೊಂಡ್ ಬರ್ತೀವಿ. ಹಾಗಾದ್ರೆ ಜನ ಮತ್ತೆ ನಿನ್ನನ್ನ ಒಪ್ಕೋತಾರೆ, ಪ್ಲೀಸ್ ಕೋಆಪರೇಟ್ ಮಾಡು ಅಂತ ಹೇಳಿ ರೋಹನ್ಗೆ ಅರ್ಥ ಮಾಡ್ಸೋಕೆ ಟ್ರೈ ಮಾಡಿದ್ಲು. ಅವಳು ಹೇಳೋದೆಲ್ಲ ಅರ್ಥ ಆದ್ರೂ ಅವನ್ ಕ್ಯಾಮೆರಾ ಫೇಸ್ ಮಾಡೋಕ್ ಮಾತ್ರ ಭಯ ಪಟ್ಕೋತಿದ್ದ. ಆದ್ರೂ ಇಂಚರ ಮಾತ್ ಕೇಳಿ ಈ ಸಲ ಹೇಗಾದ್ರೂ ಮಾಡಿ ಅವಳು ಭರವಸೆ ಉಳಿಸ್ಕೋಬೇಕು ಅಂತ ಗಟ್ಟಿಯಾಗಿ ನಿರ್ಧಾರ ಮಾಡಿ ಮತ್ತೊಮ್ಮೆ ಟ್ರೈ ಮಾಡೋಣ ಅನ್ಕೊಂಡ. ಆದ್ರೆ ಅವನ್ ಹಾವ ಭಾವ ನೋಡಿ ಇಂಚರಾಗೆ ತುಂಬಾ ಡಿಸಪಾಯಿಂಟ್ ಆಯ್ತು. ಯಾವ್ ರೋಹನ್ನ ನೋಡಿ ಅವಳು ಅವನ್ ಪ್ರೊಫೈಲ್ ಸೆಲೆಕ್ಟ್ ಮಾಡಿದ್ಲೋ ಆ ರೋಹನ್ ಬೇರೆನೇ ಆಗಿದ್ದ.
ಮೊದ್ಲೆಲ್ಲ ರೋಹನ್ ಧೈರ್ಯವಾಗಿ ಕ್ಯಾರೆಕ್ಟರಲ್ಲಿ ತನ್ನನ್ ತಾನು ಇನ್ವಾಲ್ವ್ ಮಾಡ್ಕೋತಾ ಇದ್ದ. ಇವತ್ತು ಅದೇ ರೋಹನ್ ಕ್ಯಾಮ್ರಾ ಮುಂದೆ ನಿಲ್ಲೋಕೂ ಹಿಂಜರಿತಾ ಇದ್ದ. ಈಗ ಇಂಚರಾಗೂ ತಾನು ಈ ರೋಹನ್ ಜೊತೆ ಇಫೆಕ್ಟಿವ್ ಆಗಿ ಕೆಲ್ಸ ಮಾಡೋಕೆ ಸಾಧ್ಯ ಆಗತ್ತೋ ಇಲ್ವೋ ಅಂತ ಡೌಟ್ ಶುರುವಾಯ್ತು. ಅಷ್ಟ್ರಲ್ಲಿ ರೋಹನ್, ನಾನ್ ಮತ್ತೆ ಟ್ರೈ ಮಾಡೋಕ್ ರೆಡಿ ಇದ್ದೀನಿ ಅಂತ ಕಾನ್ಫಿಡೆಂಟ್ ಆಗಿ ಹೇಳ್ದ. ಅವ್ನ್ ಹೇಳಿದ್ ಕೇಳಿ ಫೋಟೋಗ್ರಾಫರ್ ಮತ್ತೆ ತನ್ ಪೊಸಿಷನ್ನ ತಗೊಂಡ. ಆದ್ರೆ ಈ ಸಲಾನು ಎಷ್ಟೇ ಪ್ರಯತ್ನ ಪಟ್ರೂ ಇಂಚರ ಯಾವ ಫೀಲ್ ತೋರ್ಸೋಕೆ ಇಷ್ಟೊಂದು ಕಷ್ಟಪಟ್ಟಿದ್ಲೋ ರೋಹನ್ ಮುಖದಲ್ಲಿ ಆ ಫೀಲ್ ಬರ್ಲಿಲ್ಲ. ಆದ್ರೂ ಅವಳು ಹೋಪ್ ಕಳ್ಕೊಳ್ದೆ ಇನ್ನೊಂದ್ಸಲ ಟ್ರೈ ಮಾಡಿ ಅಂತ ಎಲ್ಲರಿಗೂ ಸನ್ನೆ ಮಾಡಿದ್ಲು. ಆಕ್ಷನ್ ಅಂತಿದ್ದಾಗೆ ಕ್ಯಾಮ್ರಾಮ್ಯಾನ್ ಮತ್ತೆ ಫೋಟೋಸ್ನ ಕ್ಲಿಕ್ ಮಾಡೋಕೆ ಶುರು ಮಾಡ್ದ. ಆಗ ಮತ್ತೆ ರೋಹನ್ ಕ್ಯಾಮ್ರಾ ಅವಾಯ್ಡ್ ಮಾಡ್ತಿರೋದ್ ನೋಡಿ ಅವನ್ನ ಅಲ್ಲಿಗೆ ಸ್ಟಾಪ್ ಮಾಡ್ಬಿಟ್ಟ. ಅದನ್ನ ನೋಡಿ ರೋಹನ್ ಸ್ವಲ್ಪ ಕಾನ್ಫಿಡೆನ್ಸ್ ಇನ್ನೂ ಡೌನ್ ಆಗೋಯ್ತು. ಅವನಿಗೆ ತನಗಿಂತ ಜಾಸ್ತಿ ಇಂಚರ ಬಗ್ಗೆ ಬೇಜಾರಾಯ್ತು. ಯಾಕೆ ಅಂದ್ರೆ ಅವಳು ಅವನ್ ಮೇಲೆ ಎಷ್ಟು ಹೋಪ್ ಇಟ್ಕೊಳ್ಳೋಕೆ ಟ್ರೈ ಮಾಡ್ತಿದ್ಲೋ ಅಷ್ಟೇ ರೋಹನ್ ಪರ್ಫಾರ್ಮೆನ್ಸ್ ಕೆಟ್ಟದಾಗ್ತಾ ಹೋಗ್ತಿತ್ತು. ಇಷ್ಟ್ ವರ್ಷದಿಂದ ಎಲ್ರೂ ನಿನ್ನನ್ನ ಕೈಲಾಗದವನು, ನಿನಗೆ ಆಕ್ಟಿಂಗ್ ಬರಲ್ಲ, ನೀನು ಯೂಸ್ಲೆಸ್ ಅಂತ ಕೇಳಿ ಕೇಳಿ ಅವನು ತನ್ನ ಹತ್ರ ಏನೂ ಆಗಲ್ಲ ಅನ್ನೋ ನಿರ್ಣಯಕ್ಕೆ ಬಂದ್ಬಿಟ್ಟಿದ್ದ. ಆದ್ರೆ ಇಷ್ಟೆಲ್ಲ ಆದ್ರೂ ಇಂಚರ ಸೋಲೊಪ್ಕೊಳ್ಳೋಕೆ ರೆಡಿ ಇರ್ಲಿಲ್ಲ. ಅವಳು ಪದೇ ಪದೇ ರೋಹನ್ನ ಮೋಟಿವೇಟ್ ಮಾಡೋಕೆ ಬೇರೆ ಬೇರೆ ಎಕ್ಸಾಂಪಲ್ ಕೊಡ್ತಾ ದೊಡ್ಡ ದೊಡ್ಡ ಕೋಟ್ಸ್ನ ಹೇಳ್ತಿದ್ಲು.
Pocket FM audio series ಆದಂಥ premaloka ಕಥೆನ ಈಗಲೇ ಕೇಳಿ.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.